ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ naveen ಅವರೇ, ನೀವು ಹೋದ ಸರಿ ಚಕ್ರಗಳು ತೋರಿಸಿದ್ರಿ, ಅದರಲ್ಲಿ ಒಂದು ಚಕ್ರ ತೋರಿಸಿದ್ರಿ, ಬಟ್ ನಿಮ್ಮಲ್ಲಿ ಎರಡು ಥರದ್ದು ಚಕ್ರಗಳನ್ನ ನೀವು ಕೊಡ್ತಾ ಇದ್ದೀರ.
ಹಾಂ, ರೆಡಿ ಮಾಡಿದ್ದು. ಹಾಂ,
ಬಟ್ ಒಂದೊಂದು ಒಂದೊಂದು ಡಿಫ್ರೆಂಟ್ ಐತೆ.
ಹ್ಞೂ
ಸೊ ಅದಕ್ಕಾಗಿ ನಾನು ಇನ್ನೊಂದು ಸರಿ ಆ ಚಕ್ರಗಳ ಬಗ್ಗೆ ಮಾತಾಡ್ಸೋಣ ಅಂತೇಳಿ ತರಿಸಿದ್ದು.
ಹ್ಞೂ
ಸೊ ಈಗ ಇದು ದೊಡ್ಡದಾಗಿದೆ ಸೈಜಲ್ಲಿ. ಸೊ ಇನ್ನೊಂದು ಚಕ್ರ ಇದೆ, ಅದು ಸ್ವಲ್ಪ ಸೈಜಲ್ಲಿ ಚಿಕ್ಕದು.
ಸ್ವಲ್ಪ ಚಿಕ್ಕದಾಗಿ. ಹಾಂ,
ಸೊ ಇದೇನು ಕೆಲಸ ಮಾಡುತ್ತೆ, ಅದೇನು ಕೆಲಸ ಮಾಡುತ್ತೆ, ಇದೇನಕ್ಕೆ ಯೂಸ್ ಮಾಡ್ತೀರಾ, ಸೊ ಆ ಚಕ್ರ ಏನಕ್ಕೆ ಯೂಸ್ ಮಾಡ್ತೀರಾ, ಇವೆರಡು ಚಕ್ರಗಳ ಬಗ್ಗೆ ಅವುಗಳ ಶಕ್ತಿ ಯಾವ ರೀತಿ ನಮ್ಮ ವೀಕ್ಷಕರು ಇವುಗಳ ಬಗ್ಗೆ ಒಂದು ಜ್ಞಾನ ತೊಗೋಬೋದು ಮತ್ತು ಏನು ಹೆಲ್ಪ್ ಆಗ್ಬೋದು ಅವ್ರಿಗೆ ಈ ಚಕ್ರಗಳಿಂದ.
ಹ್ಞೂ
ಸೊ ಇದ್ರ ಬಗ್ಗೆ ಫುಲ್ ಟೋಟಲಾಗಿ ವಿಚಾರ ತಿಳಿಸಿ.
ಆಯ್ತು ಅಣ್ಣ. ಇದು ನೋಡಿ, ಲಾಸ್ಟ್ ಟೈಮಲ್ಲಿ ನಾನು ಇದು ತೋರಿಸಿದ್ನಲ್ಲ, ಈ ಚಕ್ರ ಬಂದು ಅವರು ಹೇಳಿ ಶ್ರೀಚಕ್ರ ಅಲ್ಲ, ಇದು ನಾರಸಿಂಹನ ಚಕ್ರ, ಉಗ್ರ ನಾರಸಿಂಹನ ಚಕ್ರ ಇದು.
ಹ್ಞೂ ಹ್ಞೂ
ಇದು ಉಗ್ರ ನಾರಸಿಂಹನ ಚಕ್ರ, ಲಕ್ಷ್ಮೀ ಸಮೇತ ಇರ್ತಾರೆ ಇದರಲ್ಲಿ.
ಹ್ಞೂ ಹ್ಞೂ
ಇದನ್ನು ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ತತೆ, ನಾವು ತೆಗಿರ್ತೀನಲ್ಲ ಅಂಥವರಿಗೆ protection ಆಗಿ ಕೊಡ್ತೀನಿ.
ಹ್ಞೂ ಹ್ಞೂ
ಇದನ್ನು ನೀಟಾಗಿ ಇದ್ರ ಮೇಲೆ ಒಂದು ಈ ಥರ ನಿಂಬೆಹಣ್ಣು ಇಟ್ಬಿಟ್ಟು ಇದು ಕುಂಕುಮಾರ್ಚನೆ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲ ಒಂದು ವಿಗ್ರಹ ಇಡ್ಬೋದು ಇಲ್ಲಿ ಈ ಸ್ಟಾರ್ ಮಧ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ವಿಗ್ರಹ ಇಟ್ಟು ನೀಟಾಗಿ ಆರಾಧನೆ ಮಾಡ್ಬೋದು. ದೀಪ ಅಂಟಿಸ್ಬೇಕು, ದೇವ್ರ ಮನೇಲೇ ಪ್ರತಿಷ್ಠಾಪನೆ ಮಾಡ್ಬೋದು.
ಹ್ಞೂ ಹ್ಞೂ
ಬರೀ ಚಕ್ರ ಬೇಕು ಅಂದರೆ ಅಷ್ಟೇ ಇದು.
ಹ್ಞೂ ಹ್ಞೂ
ಸರಿ, ಇದು ಉಗ್ರ ನರಸಿಂಹರ ಚಕ್ರ, ಸುದರ್ಶನ ಮತ್ತು ಉಗ್ರ ನರಸಿಂಹ ಎರಡೂ ಬರ್ತದೆ.
ಹ್ಞೂ ಎರಡೂ ಇದೆ.
ಹಾಂ, ಇದು ಹಲಸಿನ ಮರದಲ್ಲಿ ಮಾಡೋದು.
ಹ್ಞೂ ಹ್ಞೂ
ನರಸಿಂಹಸ್ವಾಮಿ ಹಲಸಿನ ಮರದಲ್ಲಿ ಪವರ್ ಬರ್ತದೆ ಅವ್ರಿಗೆ, ಚೆನ್ನಾಗಿ ಹಲಸಿನ ಮರದಲ್ಲಿ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಇವು ಎಲ್ಲರೂ ತಿಳ್ಕೊಂಡಿರೋದು ಶ್ರೀಚಕ್ರ ಶ್ರೀಚಕ್ರ ಅಂತಲ್ಲ, ಶ್ರೀಚಕ್ರ ಅಲ್ಲ ಅಣ್ಣ, ಇದು ಉಗ್ರ ನರಸಿಂಹರ ಚಕ್ರ ಇದು.
ಹ್ಞೂ ಇದು.
ಹಾಂ, ಯಾರೂ ಮಾಡಿಲ್ಲ.
ಸೊ ಇದನ್ನ ಪರ್ಟಿಕ್ಯುಲರಾಗಿ ಉಗ್ರ ನರಸಿಂಹ ಸ್ವಾಮಿಗಳದ್ದೊಂದು ಆರಾಧನೆ ಮಾಡಬೇಕು, ಇಲ್ಲ ಅವ್ರ ಸಿದ್ಧಿ ಸಾಧನೆಗೆ ಹೆಲ್ಪ್ ಆಗುತ್ತೆ.
ಮಾಡೋರು ಮತ್ತು ಸಿದ್ಧಿ ಮಾಡೋವಂಥವ್ರು, ಪುರೋಹಿತರು, ಇವರು ಇಂಥವ್ರಿಗೆ ಮಾತ್ರ ಇದನ್ನು ಕೊಡೋಕ್ಕೆ ನಾನು ಕೊಡ್ತೀನಿ.
ಓಕೆ.
ಬೇರೆ ನಾರ್ಮಲ್ ಮನುಷ್ಯರಿಗೆಲ್ಲ ಕೊಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅವರು ಇದನ್ನು ಅದಕ್ಕೆ ಆರಾಧನೆ ಮಾಡೋದು ಗೊತ್ತಿರಲ್ಲ, ಸುಮ್ಮನೆ ಅದನ್ನು ವೇಸ್ಟ್ ಮಾಡ್ತಾರೆ ತಗೊಂಡೋಗಿ.
ಹ್ಞೂ ಹ್ಞೂ
ಇದು ರೆಡಿ ಮಾಡೋದು ಅಷ್ಟೇ ಕಷ್ಟ ಐತೆ. ಇದು ಫುಲ್ ಫಿನಿಶಿಂಗ್ ಮಾಡಿ ಒಂದು 5 ತಿಂಗಳು ತೊಗೊಂಡಿದ್ದೆ.
ಹ್ಞೂ
ಇದೆಲ್ಲ ನೀಟಾಗಿ ನಾವು ಡ್ರಾಯಿಂಗ್ ಮಾಡಿ ಈ ಚಕ್ರನ ಈ ಥರ ರೆಡಿ ಮಾಡೋಕ್ಕೆ.
ಹ್ಞೂ ಹ್ಞೂ ಮತ್ತು ಅದು
ಹಾಗಾಗಿ ಇದು ಬಂದಣ, ಇದು ಅಷ್ಟಶಕ್ತಿ ಚಕ್ರ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಷ್ಟಲಕ್ಷ್ಮಿನೂ ಬರುತ್ತೆ, ಅಷ್ಟಶಕ್ತಿನೂ ಬರುತ್ತೆ. ತ್ರಿಭುಜಾಕಾರ ಬಂದು ಕೆಳಗಡೆ ಇರೋದು, ಸ್ಟಾರ್ ಇದೆ.
ಹ್ಞೂ ಹ್ಞೂ
ಇಲ್ಲಿ 4 8 ದಳಗಳು ಇದ್ದಾವೆ.
ಹ್ಞೂ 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 ಹ್ಞೂ
ಇದು ಬಂದು ಶಕ್ತಿ ಆರಾಧನೆ ಮಾಡೋಕ್ಕೆ.
ಸೊ ಹಾಂ, ಓಕೆ. ಯಾವ ಶಕ್ತಿ?
ಯಾವ್ದಾರು ಎಲ್ಲ ಎನಿವನ್ ಯಾವ್ದು ಬೇಕಾದ್ರೂ ಶಕ್ತಿ ಆರಾಧನೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಶ್ರೀಚಕ್ರ ಅಲ್ಲ, ಇದನ್ನು ಅಷ್ಟಶಕ್ತಿ, 8 ಶಕ್ತಿಗಳು ಮಧ್ಯದಲ್ಲಿ ಯಾವ ಶಕ್ತಿ ಬೇಕಾದ್ರೂ ನಾವು ಕರೆದು ಕುಣಿಸ್ಬೋದು.
ಹ್ಞೂ ಹ್ಞೂ ಹ್ಞೂ. ಸೊ ಇದನ್ನು ಯಾವ ಥರ ಅವರು ತೊಗೊಂಡೋದ್ರು ಬಳಸ್ಕೋಬೇಕಾಗುತ್ತೆ.
ಇದನ್ನು ಅಣ್ಣ, ಇದು ಬಂದು ಇವಾಗ ಮರ ಸಿಗಲ್ಲ, ಇದನ್ನು ಹಳಸಿ ಮರದಲ್ಲಿ ಬೇಕಾದ್ರೆ ಮಾಡಿಸ್ಕೊಡ್ತೀನಿ.
ಹ್ಞೂ.
ಇದು ಬಂದು ಈ ಮರ ಲಾಸ್ಟ್ ಟೈಮ್ ಒಂದು 3 ತಿಂಗಳಿಂದ ತೋರಿಸಿದ್ದು ಮರ ಯಾವುದು ಮರ ಯಾವುದು ಅಂತ ಕೇಳಿಸ್ಕೊಳ್ಳಿ ಹೇಳ್ತೀನಿ.
ಇದು ಯಾವ ಮರ ಈಗ ಪ್ರೆಸೆಂಟ್ ನೀವು ಮಾಡಿದ್ದು? ಹ್ಞೂ.
ಇದು ಮರ ಬಂದು ಬಿಳೆ ಮುದುಕದ ಮರ, ಸಿಕ್ಕಿದ್ರೆ ಹುಡ್ಕೊಳ್ಳಿ ಬೇಕಂದರೆ.
ಮುದ್ಕದ ಮರ, ಬಿಳೆ ಮುದ್ಕದ ಮರ.
ಸಿಗದೆ ರೇರು, ಎಲ್ಲೂ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಇದು ಮರ.
ಹ್ಞೂ ಹ್ಞೂ ಹ್ಞೂ
ಒಂದೆಲ್ಲೋ ಒಂದು ಜಾಗದಲ್ಲಿತ್ತು, ಅದು ಗೊತ್ತಿರೋರು ತೋಟದಲ್ಲಿ ಇದ್ದಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಂದಿರೋದು.
ಹ್ಞೂ ಹ್ಞೂ
ಎಲ್ಲೂ ಸಿಗಲ್ಲ ಬಿಳೆ ಮುದುಕದ ಮರ.
ಹ್ಞೂ. ಸೊ ನಾರ್ಮಲ್ ಮುದ್ಕದ ಮರ ಸಿಗುತ್ತೆ.
ಮರಗಳು ಸಿಗುತ್ತೆ, ಅದರಲ್ಲಿ ಏನು ಅಷ್ಟೊಂದು ಅದು ಪವರ್ ಬರಲ್ಲ, ಅದು ಲಕ್ಷ್ಮಿಗೆ ಬರಲ್ಲ ಅದು.
ಹ್ಞೂ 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 ಹ್ಞೂ
ಇದರಲ್ಲಿ ಮಾತ್ರ ಅಷ್ಟು ಪವರ್ ಇರುತ್ತೆ.
ಹ್ಞೂ
ಇದರಲ್ಲಿ ಅಣ್ಣ ಈ ಥರನೂ ಮಾಡ್ಬೋದು ನೋಡಿ. ಈ ಥರ ಚಕ್ರ ಸ್ಥಾಪನೆ ಮಾಡಿಬಿಟ್ಟು ಈ ತ್ರಿಶೂಲಕ್ಕೆ ಚಕ್ರನೆಲ್ಲ ಪ್ರತಿಷ್ಠಾಪನೆ ಮಾಡಿ ಒಂದು ಶಕ್ತಿನೂ ಕುಣಿಸ್ಬೋದು ಈ ಥರ.
ಹ್ಞೂ ಹ್ಞೂ
ಇದರಲ್ಲಿನೂ ಅಷ್ಟೇ, ಇದು ಓಪನ್ ಮಾಡಿಬಿಟ್ಟು ನೋಡಿ, ಇದರಲ್ಲೆಲ್ಲ ಚಕ್ರಗಳು ಬರೆದಾಕಿ ಇದಕ್ಕೆ ಏನು ಮೂಲಿಕೆಗಳು ನವಸಾಗರ ಮತ್ತು ನವ ಪಾಷಾಣಗಳನ್ನೆಲ್ಲ ತುಂಬಿ ಇದಕ್ಕೆ ಈ ಥರ ಶಕ್ತಿ ಸ್ಥಾಪನೆಯೂ ಮಾಡ್ಕೊಬೋದು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ದಿಗ್ಬಂಧನ ಥರನೂ ಕೆಲಸ ಮಾಡುತ್ತೆ. ಇದರಲ್ಲಿ ಯಾವುದೇ ಶಕ್ತಿ ಬೇಕಂದರೆ ಭೈರವ ಬೇಕಾ, ಯಾವ ಶಕ್ತಿ ಬೇಕಾದ್ರೂ ಕುಣಿಸ್ಕೊಬೋದು ಈ ತ್ರಿಶೂಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮಾರ್ಕೆಟಲ್ಲಿ ಈ ಥರ ತ್ರಿಶೂಲ ಬಂದಿದೆ, ಒಳಗಡೆ ಫುಲ್ಲು ಖಾಲಿ ಇದೆ.
ಹ್ಞೂ ಹ್ಞೂ. ಖಾಲಿ.
ಇದರಲ್ಲಿ ನಾವು ಏನು ಬೇಕಾದ್ರೂ ತುಂಬಿಸ್ಬೋದು.
ಹಾಂ, ಲೋಡ್ ಮಾಡ್ಬೋದು,
ಲೋಡ್ ಮಾಡಿಬಿಟ್ಟು ಈ ಥರ ಒಂದು ಪೀಠ ಥರ ಮಾಡಿ ಚಕ್ರಕ್ಕೆ ನೋಡಿ ಕರೆಕ್ಟಾಗಿ ಒಂದು ಶಕ್ತಿ ಕುತ್ಕೊಳ್ತದೆ.
ಕೂರಿಸ್ಬೋದು.
ಹಾಂ, ಓಲ್ ಹಾಕ್ಬಿಟ್ಟು ಒಂದು ಕರೆಕ್ಟಾಗಿ ಕುಣಿಸ್ಬಿಟ್ರೆ ಒಂದು ಶಕ್ತಿ ಕುಣಿಸುತ್ತೆ.
ಹ್ಞೂ
ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕೊಟ್ಬಿಟ್ರೆ ಮನೇಲಿ ಒಂದು ಶಕ್ತಿ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ದಿಗ್ಬಂಧನನೇ ಬೇಕಾಗಿಲ್ಲ, ಇದೊಂದು ಇಟ್ಟರೆ ಜಾಗ ಒಂದು ಫುಲ್ ಕವರ್ ಮಾಡುತ್ತೆ, ಒಂದು 20 ಅಡಿ ಕವರ್ ಮಾಡುತ್ತೆ ಇದು ಈ ಪಾದರಸ ಹಾಕೋದ್ರಿಂದ.
ಹ್ಞೂ. ಒಂದು ಮನೆಗೆ ಸೇಫ್ಟಿ ಮಾಡ್ಕೊತದೆ.
ಹಾಂ, ಇದೊಂದು ಇದು ಈ ಚಕ್ರ.
ಹ್ಞೂ ಹ್ಞೂ
ಇದರಡಿಕೆ ಬೇಕಾದ್ರೆ ನೀವು ಯಾರಿಗಾರ ಗೊತ್ತಿರೋ ಅಂಥವ್ರು ಮಾಂತ್ರಿಕರು ನವಪಾಷಾಣ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ನವಪಾಷಾಣ. ಹ್ಞೂ
ನವಪಾಷಾಣ ನೆಕ್ಸ್ಟ್ ತೋರಿಸ್ತೀನಿ ಅಣ್ಣ ಅದು.
ಹ್ಞೂ ಹ್ಞೂ
ಇದರಲ್ಲಿ 9 ಬಾಕ್ಸ್ ಮಾಡಬೇಕು, ಒಂದು ಅಲ್ಲಿಗೆಲಿ 9 ಬಾಕ್ಸ್ ಮಾಡಬೇಕು.
ಹ್ಞೂ ಹ್ಞೂ
9 ಬಾಕ್ಸಲ್ಲಿ ಒಂದೊಂದು ಬಾಕ್ಸಿಗೂ ಒಂದೊಂದು ಪಾಷಾಣ ಸಿಗುತ್ತೆ.
ಹ್ಞೂ
ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ 9 ಮೂಲಿಕೆಗಳು ಹಾಕಬೇಕು.
ಹ್ಞೂ ಹ್ಞೂ
9 ಮರದ್ದು ನವಗ್ರಹದ ಮೂಲಿಕೆಗಳು ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ನವಗ್ರಹ ಮೂಲಿಕೆ ಹಾಕಿ ಮತ್ತು ನವಗ್ರಹ ಕಲ್ಲು ಸಿಗುತ್ತೆ.
ಹ್ಞೂ ಹ್ಞೂ
ನವಗ್ರಹ ಕಲ್ಲನ್ನು ಹಾಕಿ ಮತ್ತು ಇದು ಸಿಗುತ್ತೆ ನವಧಾನ್ಯಗಳು.
ಹ್ಞೂ. ನವಧಾನ್ಯಗಳು.
ನವಧಾನ್ಯನೂ ಹಾಕಿ 9 ಥರ ಬಟ್ಟೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೂ ಹಾಕ್ಬಿಟ್ಟು ಒಂದು ಬಾಕ್ಸಿಗೆ ಅದನ್ನು ಈ ಥರ ಒಂದು ದೇವಿದಾಗಲಿ ಯಾವುದೇ ಒಂದು ಶಕ್ತಿ ಆಗಲಿ ಆ ಬಾಕ್ಸ್ ಮೇಲೆ ಈ ಥರ ಪ್ರತಿಷ್ಠಾಪನೆ ಮಾಡಿ ಮಧ್ಯದಲ್ಲಿ ಯಾವ ಶಕ್ತಿ ಕರೆದು ನೀವು ಕುಂಡಿಸ್ತೀರಾ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಕೆಪಾಸಿಟಿ ಬಂದು 100 ಮೀಟ್ರು, ಅಂದರೆ ಒಂದು 40 ಅಡಿವರೆಗೂ ಅದ್ರ ಪವರ್ ಇರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಯಾರು ಬೇಕಾದ್ರೂ ಮಾಡ್ಕೊಬೋದು. ನಾನು ಅದು ಪಾಷಾಣ ಎಲ್ಲ ತೋರಿಸಲ್ಲ, ಒಂದು ಫೋಟೋದಲ್ಲಿ ಅಷ್ಟೇ ತೋರಿಸ್ತೀನಿ, ಕಂಪ್ಲೀಟಾಗಿ ತೋರಿಸಲ್ಲ, ಅವೆಲ್ಲ ತೋರ್ಸೋಕ್ಕಾಗಲ್ಲ.
ಹ್ಞೂ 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 ಹ್ಞೂ.
ಗೊತ್ತಿರೋ ಅಂಥ ಮಾಂತ್ರಿಕರಾಗಲಿ ತಾಂತ್ರಿಕರಾಗಲಿ ಜ್ಞಾನ ಬ್ರಹ್ಮಜ್ಞಾನ ಒಂದವರು ಮಾಡ್ಕೊಬೋದು ಇದನ್ನು.
ಸೊ ಇದನ್ನು ಇಂಡಿವಿಜುವಲ್ ಆಗಿ ಮನೆಗಳಲ್ಲಿ ಸೊ ಯಾರೂ ಮಾಂತ್ರಿಕರು ಇಲ್ಲದೆ ನಾರ್ಮಲ್ ವ್ಯಕ್ತಿಗಳು ಕೂಡ ಮಾಡ್ಕೊಂಡು ಪೂಜೆ ಮಾಡ್ಕೋಬೋದು.
ಅಷ್ಟು ಪವರ್ಫುಲ್ ಇರ್ತದೆ ಅದು. ಏನನ್ನ ಅದು ಏನು ಇದು ಇದೆಯಲ್ಲ, ಅದು ನಾನು ತೋರಿಸ್ತೀನಿ ನೆಕ್ಸ್ಟು ಇದರಲ್ಲಿ.
ಹ್ಞೂ ಹ್ಞೂ
ಅದೇನು ಕೆಮಿಕಲ್ ಇರ್ತದಲ್ಲ, ಆ ರಿಯಾಕ್ಷನ್ ಮಾನವೊಂದು ಶರೀರನ ಕ್ಲೀನ್ ಮಾಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಪಾದರಸನೂ ಅಷ್ಟೇ, ಪಾದರಸ ಇಟ್ಟೋದ್ರಿಂದ ಅದೆಲ್ಲ ಆಕರ್ಷಣೆ ಮಾಡುತ್ತೆ, ಪಾಸಿಟಿವ್ ಎನರ್ಜಿ ಆಗಲಿ ನೆಗೆಟಿವ್ ಆಗಲಿ.
ಹ್ಞೂ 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 ಹ್ಞೂ
ಒಳ್ಳೆಯ ಒಂದು ಶಕ್ತಿ ಇದ್ದಂಗೆ ಮನೇಲಿ ಒಂದು ದೇವಸ್ಥಾನದಲ್ಲಿ ಏನು ಶಕ್ತಿ ಇರುತ್ತೆ ಅದು ಅಷ್ಟು ಬರುತ್ತೆ ಇದರಲ್ಲಿ.
ಹ್ಞೂ. ಸೊ ರೆಗ್ಯುಲರಾಗಿ ಪೂಜೆ ಮಾಡ್ಕೊತ ಹೋಗ್ಬೇಕಾಗ್ತದೆ.
ರೆಗ್ಯುಲರ್ ಪೂಜೆ ಮಾಡುವಾಗ ಮೊದಲು ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ಆಮೇಲೆ ಅದೇನು ಶಕ್ತಿಗಳು ಬಾಕ್ಸ್ ಮಾಡಿರ್ತಾರಲ್ಲ ನವಗ್ರಹದ್ದು, ಅದರಲ್ಲಿ ಯಂತ್ರಗಳ್ನ ಪ್ರತಿಷ್ಠಾಪನೆ ಮಾಡಬೇಕು.
ಹ್ಞೂ ಹ್ಞೂ
ನಾವು ವಿಗ್ರಹ ಇಟ್ಟಿಲ್ಲ ಅಂದರೆ ನವಗ್ರಹ ಯಂತ್ರಗಳ್ನ ಇಡಬೇಕು ಅದ್ರ ಮಧ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಟ್ಟಾದಮೇಲೆ ಯಾವುದೇ ಚಕ್ರ ಇಡ್ಬೋದು ಅದ್ರ ಮೇಲೆ ಇಟ್ಬಿಟ್ಟು ದೇವಿನ ಯಾವ ದೇವಿ ಯಾವುದು ದೈವಗಳ್ನ ಬೇಕಾದ್ರೂ ಆರಾಧನೆ ಮಾಡ್ಬೋದು.
ಹ್ಞೂ
ಅದರಲ್ಲಿ ಮಾಡಿದ್ರೆ ಅವ್ರ ಬೆನಿಫಿಟ್ಟು.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಮಾಡಿಕೊಡಲ್ಲ, ನಾನು ಮಾಡಿಕೊಡ್ಬೇಕಂದ್ರೆ ನಮ್ಗೆ ತುಂಬ ಕೆಲಸ ಅದು ಹಿಡಿತದೆ, ತುಂಬ ಹಿಡಿತದೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿರೋ ಅಂಥವ್ರು ಮಾಡ್ಕೊಳ್ಳಿ. ಅತಿ ಬುದ್ಧಿವಂತರು ಫೋನ್ ಮಾಡ್ತಾರಲ್ಲ ಅಂಥವ್ರಿಗೆ ಹೇಳ್ಕೊಟ್ಟಿದ್ದೀನಿ ಇದನ್ನು.
ಹ್ಞೂ
ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡು ಫೋನ್ ಮಾಡ್ತಾರೆ ಒಂದು ಸ್ವಲ್ಪ ಜನ, ಅಂಥವ್ರಿಗೆ ನವಪಾಷಾಣದ ಹೇಳ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಆದರೆ ಮಾಡ್ಕೊಳ್ಳಿ, ರಸವಿದ್ಯೆಯಲ್ಲಿ ಇದೆ ಇದೆಲ್ಲ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು.
ಸೊ ಮಾಡ್ಬೋದು.
ಅದು ಸಿಗಬೇಕು ಅಷ್ಟೇ ಮೆಟೀರಿಯಲು.
ಹ್ಞೂ ಹ್ಞೂ. ಸೊ ಈಗ ಅದನ್ನು ಕೂಡ ಈಗ ಅದೇನು ಬಿಳಿ ಮುದುಕದ ಸಿಗೋದಿಲ್ಲ, ಹಲಸಿನ ಮರದಲ್ಲಿ ಕೂಡ ಅದನ್ನು ಮಾಡೋಕ್ಕೆ ಸಾಧ್ಯ, ಮಾಡ್ಕೋಬೋದು.
ಅದು ನಾನು ವೀಡಿಯೋ ಕಳಿಸ್ತೀನಿ ನಿಮಗೆ. ಹಾಂ, ಹಳಸಿ ಮರದಲ್ಲಿ ಮಾಡ್ಕೊಬೋದು, ಆದರೆ 50% ಪವರ್ ಇರುತ್ತೆ,
ಹ್ಞೂ ಹ್ಞೂ ಹ್ಞೂ. ಬಿಳೆ ಮುದುಕದ ಮರ ಸಿಕ್ಕಿದ್ರೆ ಫುಲ್ಲು.
100%
ಹ್ಞೂ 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 ಹ್ಞೂ.
ಅದು ಮಾಡ್ಕೊಬೋದು, ಯಾರು ಬೇಕಾದ್ರೂ ತೊಗೊಬೋದು.
ಸೊ ಎಲ್ಲರೂ ಇದನ್ನು ಮನೆಗಳಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು.
ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ಅದರಲ್ಲೇನು ರೂಲ್ಸ್ ರೆಗ್ಯುಲೇಷನ್ ಏನೂ ಇರೋದಿಲ್ಲ.
ಹ್ಞೂ
ಮುಟ್ಟು ಬಟ್ಟು ಏನು ಅದೇನು ಅಂಟಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತಲ್ವ ಅದರಲ್ಲಿ ನವಪಾಷಾಣದಲ್ಲಿ, ಆ ಥರ ಏನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರೇನು ಮಂತ್ರ ಉಪದೇಶ ಮಾಡ್ತಾರೆ ಅದೇ ಅಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಹ್ಞೂ. ಸೂಪರ್. ಸೊ ಅದಾದಮೇಲೆ ನೀವು ಸರಗಳು ಹೇಳಿದ್ರಿ, ಅದನ್ನು ತರಕ್ಕೆ ಹೇಳಿದ್ದೆ ಮತ್ತು ನಾನು ಮತ್ತು ಅವು ಒಂದು ಒಂದು ಸರಗಳು ಇವು ತುಂಬಾ ಲಾಸ್ಟ್ ಟೈಮ್ ತೋರಿಸಿದಾಗ ಇದ್ರ ಬಗ್ಗೆ ಸುಮಾರು ಜನ ಇತ್ತೀಚೆಗೆ
ಹ್ಞೂ, ಕರೆ ಬುತ್ತಾಳೆ ಮರದ್ದು ತುಂಬ ಜನ ಕೊಟ್ಟಿದ್ದೀನಿ ಅಣ್ಣ, ತುಂಬ ಜನ ರಿಸಲ್ಟ್ ಹೇಳಿದ್ದಾರೆ. ಅವ್ರು ಯಾರೂ ಫೋನ್ ಮಾಡಿಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಕೆಲ್ಸಕ್ಕೆ ಹೋಗಿ ಅಂತಾರೆ ತಗೊಂಡಿರೋದು.
ಹಾಂ ಹಾಂ ತುಂಬ ರಕ್ಷಣೆ ಅವ್ರಿಗೆ.
ಯಾವುದೇ ಥರ ನೆಗೆಟಿವ್ಗಳು ಹೊಡೆಯಲ್ಲ. ಹ್ಞೂ,
108 ಮಣಿ ಇರ್ತವೆ.
ಮಣಿ ಇದರಲ್ಲಿ ಕಾಳಿ ಅಮ್ಮಂದು ನಾನು ಮಂತ್ರ ಕೊಡ್ತೀನಿ.
ಹಾಂ ಹಾಂ. ಇದನ್ನು ಹಾಕ್ಕೊಂಡು ಅವ್ರು ಸಿದ್ಧಿ ಮಾಡ್ಕೋಬೋದು.
ಹಾಂ, ಸಿದ್ಧಿನೂ ಮಾಡ್ಕೊಂಬೋದು, protection ನು ಸಿಗುತ್ತೆ.
ಹಾಂ ಹಾಂ ಹಾಂ.
ಸಿದ್ಧಿ ಮಾಡ್ಕೊತೀನಿ ಅಂತ ಅವ್ರೇನಾರ ನಾನು ಹಾಕಿರೋ ಬೀಜಾಕ್ಷರಿ ಕೊಡಲ್ಲ, ಅವ್ರು ಬೇರೆ ಯಾವ್ದು ಬೇಕಾದ್ರೂ ಮಾಡ್ಕೊಬೋದು.
ಅಂದರೆ ಅವ್ರಿಗೆ ಹೇಳ್ಬಿಡ್ತಾರೆ ಅದ್ರದ್ದು ರೂಲ್ಸ್ ರೆಗ್ಯುಲೇಷನ್ಸ್.
ಹಾಂ, ರೂಲ್ಸ್ ರೆಗ್ಯುಲೇಷನ್ ಏನಿರಲ್ಲ, ಅವ್ರಿಗೆ ಯಾವುದು ಕಾಳಿ ಮಂತ್ರ ಇಷ್ಟ ಆಗುತ್ತೋ ಅದು ಮಾಡ್ಕೊಬೋದು ಅವರು.
ಸೊ ಅದರಲ್ಲಿ ಕೂಡ ತುಂಬ ಇದಾವ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಅದರಲ್ಲಿ ಅವ್ರಿಗೆ ಯಾವ್ದು ಬೇಕೋ ಆಪ್ಷನ್ನು.
ಆಪ್ಷನ್ ಯಾವ್ದು ಬೇಕಾದ್ರೂ ಮಾಡ್ಕೊಬೋದು.
ಸೊ ಇದು ಅವ್ರ ಕೊರಳಲ್ಲಿದ್ದಾಗ ಅವ್ರಿಗೆ ಒಂದು ರಕ್ಷಣೆ.
ರಕ್ಷಣೆ ಅವ್ರು ಯಾಕಂತ ನನಗೆ ಗೊತ್ತಾಗ್ಬಿಡ್ತದೆ ಅವರಿಗೆ ಪ್ರಭಾವಳಿ.
ಹಾಂ ಹಾಂ ಹಾಂ. ಸೊ ಅವ್ರಿಗೊಂದು ಸೇಫ್ಟಿ, ಅವ್ರು ಎಲ್ಲಾದರೂ ಕೆಲವೊಂದು ಜಾಗಗಳಲ್ಲಿ ಓಡಾಡಬೇಕಾದಾಗ.
ಹ್ಞೂ, ಇವಾಗ ನಾನೇನು ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡಿದ್ದೀನಲ್ಲ, ಎಲ್ಲರಿಗೂ ಈ ಥರ ಕೊಟ್ಟಿರ್ತೀನಿ, ಈ ಥರ ಯಂತ್ರನೂ ಕೊಟ್ಟಿದ್ದೀನಿ.
ಹ್ಞೂ. ಸೊ ಇದೊಂದು ನಾನು ಮಾತಾಡಬೇಕು, ಅದನ್ನು ತೋರಿಸಿದ್ರಿ, ಇದ್ರ ಒಳಗಡೆ ಏನಿದೆ ಅಂತ ನಾವು, ಯಾಕಂದರೆ
ಲಾಸ್ಟ್ ಟೈಮಲ್ಲಿ ಎಷ್ಟೋ ಜನ ಕೇಳಿದ್ರು, ಗೊರಂಜನ ಮತ್ತು ವೀರಾಂಜನೇಯ ಸ್ವಾಮಿದು ಪ್ಯಾಕ್ ಮಾಡಿದ್ದೀನಿ.
ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀರಾ, ಓಪನ್ ಇಲ್ಲ, ಪ್ಯಾಕ್ ಆಗೇ ಇದೆ.
ಹೌದು, ಇದು ಯಾವಾಗಲೂ ಬರೆಯಲ್ಲ ಅಣ್ಣ, ಅಷ್ಟು ಆಂಜನೇಯ ಸ್ವಾಮಿದು ನಕ್ಷತ್ರ ಬಂದಾಗ ಅಷ್ಟೇ ಬರಿತೀನಿ ನಾನು.
ಹಾಂ ಸೊ ಇದು ಇದರೊಳಗಡೆ ಏನಿದೆ?
ಗೊರಂಜನ ಮತ್ತು ಮೂಲಿಕೆಗಳಿದ್ದಾವೆ, ರಾಮಬಾಣ, ಲಕ್ಷ್ಮಣ ಬಾಣ ಇವೆಲ್ಲ ಹಾಕಿರ್ತೀನಿ.
ಹಾಂ, ಹಾಕಿ ಸಿದ್ಧಿ ಮಾಡಿ ಕೊಟ್ಟಿರ್ತಾರೆ.
ಸಿದ್ಧಿ ಮಾಡಿ ಪವರ್ ಮಾಡಿ ಕೊಟ್ಟಿರ್ತೀನಿ.
ಸೊ ಅದು ಮಡ್ಕೊಳೋದ್ರಿಂದ ಅದು ಎಲ್ಲಿ ಮಡ್ಕೊಳ್ಳೋದು? ಹೌದು,
ಅದು ಪ್ಯಾಕೆಟಲ್ಲಿ ಮಡಿಕೊಂಬೋದು, ಚಿಕ್ಕದಲ್ವಾ, ಜೋಬಲ್ಲಿ ಪ್ಯಾಕೆಟಲ್ಲಿ ಇಲ್ಲಿ ಇಟ್ಕೊಂಬೋದು.
ಜೋಬಲ್ಲಿ ಇಟ್ಕೊಳ್ಳೋದು. ಸೊ ಅವ್ರು ಎಲ್ಲೇ ಹೋದರೂ ಅದನ್ನು ಜೊತೇಲಿ ಇಟ್ಕೊಂಡು ಮನೆ.
ಎಲ್ಲಾದ್ರೂ ರಕ್ಷಣೆ ಇರುತ್ತೆ. ಇದು ಕಾರ್ಯಸಿದ್ಧಿ ಆಗೋಕ್ಕೆ ವೀರಾಂಜನೇಯ ಸ್ವಾಮಿ ಇದು ಚಕ್ರ.
ಸೊ ಮನೇಲಿಟ್ಟರೆ,
ಮನೇಲಿಟ್ಟರೆ ಏನು ಪ್ರಯೋಜನ ಇಲ್ಲ, ಅದು ಜೋಬಲ್ಲಿ ಇಟ್ಕೊಳಕ್ಕೋಸ್ಕರ ಮಾಡಿರೋದು.
ಸೊ ಜೊತೇಲಿ ಹೋದರೆ ಇಟ್ಕೊಂಡು ಹೋಗಬೇಕು.
ಹಾಂ, ಮನೇಲಿ ಇಕ್ಕಿದ್ರೆ ಏನು ಪೂಜೆ ಮಾಡ್ಬೋದು ಅಷ್ಟೇ, ಮುಟ್ಟಿದರೆ ಮಾತ್ರ ಅದ್ರ ಪವರು.
ಜೊತೇಲಿ ಇದ್ದು ಅಂದರೆ ಬಾಡಿಗೆ ಟಚ್ ಇರಬೇಕು, ಬಾಡಿಗೆ ಟಚ್ ಆಗಬೇಕು.
ಜೊತೆಲಿದ್ರೆ ಸ್ಕಿನ್ನಿಗೆ ಟಚ್ ಆಗಬೇಕು, ಯಾವುದೇ ಯಂತ್ರ ಆದರೂ ಬಾಡಿ ಟಚ್ ಆದರೆ ಅಷ್ಟೇ ಅದು ಕೆಲಸ ಮಾಡುತ್ತೆ, ರಕ್ಷಣೆ ಮಾಡುತ್ತೆ,
ನಮಗದು ರಕ್ಷಣೆ ಮಾಡ್ತಾ ಹೋಗುತ್ತೆ ಮತ್ತು ಅದರದ್ದು ಸೊ ಪವರ್ ಕೊಡ್ತದೆ.
ಪವರ್ ಕೊಡುತ್ತೆ. ಅದು ಆಕರ್ಷಣೆ ಮಾಡುತ್ತೆ ಪ್ರಕೃತಿಲಿರುವಂಥ ಶಕ್ತಿನೆಲ್ಲ, ಪಾಸಿಟಿವ್ ಎನರ್ಜಿ.
ಹ್ಞೂ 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 ಹ್ಞೂ. ಹಾಂ ಹಾಂ. ಅದಾದಮೇಲೆ ಅದು ಬಳೆನೂ ತೋರಿಸಿ ನಮ್ಮ ವೀಕ್ಷಕರಿಗೆ, ಯಾಕಂದರೆ ಬಳೆ ತುಂಬ ಲಾಸ್ಟ್ ಟೈಮು.
ಬಳೆ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ಒಳ್ಳೆ ರಿಸಲ್ಟ್ ಬಂದಿದೆ. ಅವ್ರು ಯಾರೂ ಮಾತಾಡಲ್ಲ, ಇನ್ನೂ ಮಾಡಿಸ್ಕೊಬೇಕು ಇವಕ್ಕಿಂತ ಅಂತ ಇದ್ದಾರೆ.
ಹಾಂ
ನೋಡಿ, ಇದೇ ಥರ ಅದು ಕೈಗೆ ಹಾಕೊಳ್ಳೋದು ರೆಟ್ಟೆ ಬಳೆ.
ಹಾಂ.
ಈ ಥರ ಇದ್ರೇ ಇಲ್ಲಿಂದ ಈ ನಾಡಿ ಬಂದು ಆಟಕ್ಕೆ ಟಚ್ ಆಗುತ್ತೆ, ಆಟಲ್ಲಿ ಟಚ್ ಆದಾಗಲೇ ಇದು ವರ್ಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಸುಮ್ಮನೆ ಇಕ್ಕಿದ್ರೆ ಏನೂ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ನೀವು ಎಲ್ಲೇ ಹೋದ್ರು ಯಾವುದೇ ಥರ ನೆಗೆಟಿವ್ ಟಚ್ ಆಗಲ್ಲ ಇದರಲ್ಲಿ.
ಸೊ ಯಾವ ಥರ ಏನೆಲ್ಲ ಮೂಲಿಕೆಗಳೈತೆ ಇದರಲ್ಲಿ? ಇದು ಇವು ಏನು?
ಇದರಲ್ಲಿ ನವಸಾಗರ ಮತ್ತು ನವಪಾಷಾಣ ಮತ್ತು ಒಂದು ಸ್ವಲ್ಪ ಆಕರ್ಷಣೆ ಮೂಲಿಕೆಗಳು, ಫುಲ್ ಚಕ್ರಗಳಿದ್ದಾವೆ ಅದರಲ್ಲಿ.
ಹಾಂ, ಇದರಲ್ಲಿ
ಹಾಂ, ಯಂತ್ರಗಳು ಬರೆದು ಹಾಕಿದ್ದೀವಿ.
ಸ್ಮೆಲ್ಲು ಇದೆ.
ಗರ್ಮ ಇದು ಗೊರಂಜನ ಮತ್ತು ಕಸ್ತೂರಿ ಹಾಕಿರ್ತೀವಲ್ಲ, ಸ್ಮೆಲ್ ಇರುತ್ತೆ ಅಷ್ಟಗಂಧ,
ಹ್ಞೂ ಹ್ಞೂ ಹ್ಞೂ. ಸೊ ಇದು ಲೋಹ, ಕಾಪರ್.
ಕಾಪರ್ದನ. ಇದರಲ್ಲಿ ಇನ್ನೊಂದು ಬರುತ್ತೆ ವೈಟ್ಗೆ, ಅದು ಜರ್ಮನ್ ಸಿಲ್ವರ್ ಅಂತ ಇವಾಗ ಬಂದಿರೋದು.
ಹಾಂ ಹಾಂ.
ಅದರಲ್ಲೂ ಬೇಕಾದ್ರೂ ಮಾಡಿಕೊಡ್ತೀವಿ, ಅದು ಕರ್ಗಾಗಲ್ಲಂತೆ.
ಹ್ಞೂ ಹ್ಞೂ ಹ್ಞೂ. ಕಪ್ಪಾಗಲ್ಲ,
ಕಾಪರಲ್ಲಿ ಏನಕ್ಕೆ ಮಾಡ್ತೀವಿ ಅಂದ್ರೆ ಅಣ್ಣ, ಅದಕ್ಕೆ ಎಳೆಯೋ ಕೆಪಾಸಿಟಿ ಇದೆ ಕಾಪರ್ಗೆ.
ಎಳ್ದಾಗ್ತದೆ ನೆಗೆಟಿವ್ನ.
ಹಾಂ, ಇವಾಗ ಹಿಂಗೆ ನಾವು ಸಿಡ್ಲೋಡ್ದಾಗ ಒಂದು ಕಾಪರ್ ವೈರ್ ಬಿಟ್ಟಿರ್ತೀವಿ ಗ್ರೌಂಡಿಂಗ್ ಆಗಬೇಕು ಅಂದರೆ, ಅದೇ ಥರ ಕಾಪರು ಈ ಥರ ಕೆಲಸ ಮಾಡುತ್ತೆ.
ಹೌದು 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 ಹೌದು. ಹ್ಞೂ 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 ಹ್ಞೂ.
ಅದರಿಂದ ಕಾಪರಲ್ಲಿ ಹಾಕೊಂಡ್ರೆ ಬೆಸ್ಟು.
ಸೊ ಇದು ಆಪ್ಷನ್ ಇವಾಗ ಯಾರಿಗಾದ್ರೂ ಬೇಕು ಅಂದಾಗ ಎಷ್ಟು ಟೈಮ್ ತೊಗೋತೀರಾ?
ಬೇಕಂದರೆ ತೊಗೊಂಬೋದು.
ಅಲ್ಲ, ಎಷ್ಟು ಟೈಮ್ ತೊಗೋತೀರಾ ಮಾಡಿಕೊಡೋಕ್ಕೆ?
ಇದು ಬಳೆ ಮಾಡ್ಕೊಡೋಕ್ಕೆ ಒಂದು 15 ಡೇಸ್ ತೊಗೊತೀನಿ.
15 ದಿನ.
ಇದೇನೋ ರೆಡಿ ಇದ್ದರೆ ನಾನು ಆವಾಗಲೇ ಒಂದು ವಾರದಲ್ಲೇ ಕೊಡ್ತೀನಿ.
ಹ್ಞೂ.
ಇವೆಲ್ಲ ರೆಡಿ ಇರುತ್ತೆ, ಜಪ ಮಾಡಿ ಸಿದ್ಧಿ ಮಾಡಿ ಕೊಡ್ತೀನಿ.
ಓಕೆ. ಸೊ ಇವು ಚಕ್ರಗಳು.
ಚಕ್ರಗಳು ಒಂದು 15 ಡೇಸ್ ಹಿಡೀತದೆ. ಆದರೆ ನರಸಿಂಹನ ಚಕ್ರ ಮಾತ್ರ ಆರಾಧನೆ ಮಾಡೋರಿಗೆ ಮಾತ್ರ, ಎಲ್ಲರಿಗೂ ಇಲ್ಲ.
ಹ್ಞೂ ಹ್ಞೂ. ಎಲ್ಲರಿಗೂ ಇಲ್ಲ.
ಇದು ಬೇಕಾದ್ರೆ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅಷ್ಟೇ ಶಕ್ತಿ. ತ್ರಿಶೂಲನೂ ಅಷ್ಟೇ, ಇದಕ್ಕೆ ಪವರ್ ಮಾಡಿ ನಾವು ಕೊಟ್ಟಿರ್ತೀವಿ, ಕಾಳಿಯಮ್ಮನ ಪವರ್ ತುಂಬಿರ್ತೀವಿ.
ಹ್ಞೂ ಹ್ಞೂ
ಯಾವ ಶಕ್ತಿ ಬೇಕಾದ್ರೂ ಕುಂಡಿಸ್ಬೋದು ಇದಕ್ಕೆ.
ಹ್ಞೂ
ನೀವು ಯಾವ ಶಕ್ತಿ ಹೇಳಿರ್ತಾರೆ ಅದನ್ನೇ ಕುಂಡಿಸ್ಕೊಡ್ತೀನಿ.
ಹ್ಞೂ.
ಬ್ರಹ್ಮಾಂಡ ವಿದ್ಯೆ ಗೊತ್ತಿರೋನಿಗೆ ಯಾವ ಶಕ್ತಿ ಬೇಕಾದ್ರೂ ಕರೆದು ಕುಣಿಸೋವಂಥ ಕೆಪಾಸಿಟಿ ಇರುತ್ತೆ.
ಸೊ ಇನ್ನೇನೋ ಮೂಲಿಕೆ ಇಟ್ಟಿದ್ದೀರಾ ಅದು?
ಇದು ಅಣ್ಣ ಪಾದರಸ ಮಣಿ,
ಮಣಿ. ಹಾಂ ಹಾಂ ಹಾಂ.
ಸಿದ್ಧಿ ಮಾಡೋರು ಹಾಕೊಂಬೋದು. ಇದು ಒಂದು ಸ್ವಲ್ಪ ತುಂಬ ಕಾಸ್ಟ್ಲಿ ಇರುತ್ತೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದು ನಿಕ್ಕೊಂಡ್ರೇ ನಮ್ಮ ಪ್ರಭಾವಳಿಲಿರುವಂಥದ್ದು ಎಲ್ಲ ಕ್ಲೀನ್ ಆಗುತ್ತೆ. ಇದು ಬಂದು 20 ಗ್ರಾಮ್ ಇದೆ.
ಹ್ಞೂ ಹ್ಞೂ
ರಸಮೂಲಿಕೆಯಲ್ಲಿ 108 ರಸಮೂಲಿಕೆಯಲ್ಲಿ 21 ದಿವಸ ಅರ್ಧಿ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಎಂಥ ಸಿದ್ಧಿ ಬೇಕಾದ್ರೂ ಆಗುತ್ತೆ ಇದರಲ್ಲಿ.
ಅಂದರೆ ಪಾದರಸನ ಗಟ್ಟಿ ಮಾಡಿ ಇದು ಮಣಿ ಮಾಡಿದ್ದೀರ.
ಗಟ್ಟಿ ಮಾಡಿರೋದು. ಹ್ಞೂ,
ಇದಕ್ಕೆ ಸೆಂಟ್ರ್ ಹೋಲ್ ಇಟ್ಟಿದ್ದೀರಾ?
ಹೋಲಿದೆ ಅದು, ಮುಚ್ಕೊಂಡಿದೆ.
ಇದು ಏನು ದಾರ ಹಾಕ್ಕೊಂಡು ಕತ್ಗಾಕೊಳ್ಳೋಕ?
ದಾರ ಹಾಕೊಂಡು ಕತ್ಗಾಕೋಣದು.
ಹಾಂ.
ಕತ್ಗಾಕೊಂಡ್ರೆ ಅವ್ರಿಗೆ ಯಾವುದೇ ಥರ ನೆಗೆಟಿವ್ ಇಲ್ಲಿ ಬಾಡಿಲಿ ಅದು ಎಲ್ಲನೂ ಕಿತ್ತಾಕುತ್ತದೆ.
ಸೊ ಇದನ್ನು ಮಾಡಬೇಕಂದ್ರೆ ಎಷ್ಟು ಟೈಮ್ ತಗೋತೆ?
21 ಒಂದು ತಿಂಗಳು ಬೇಕಣ್ಣ ಅದಕ್ಕೆ.
ಒಂದು ತಿಂಗಳು?
ಹ್ಞೂ, ಅದರ ಕುಡಿರಲ್ವಲ್ಲ ರಸ,
ಹಾಂ ಹಾಂ. ಎಷ್ಟು ಟೈಮ್ ಬೇಕಾಗುತ್ತೆ ಈ ಥರ ಕೂಡ್ಸೋಕ್ಕೆ?
ಒಂದು ತಿಂಗಳು ಬೇಕಾಗುತ್ತೆ. 11 ದಿವಸ 21 ದಿವಸ ಅರಿಬೇಕು, ಒಳ್ಳೆ ಟೈಮ್ ಸಿಕ್ಕಿದಾಗ, ಇಲ್ಲಾಂದರೆ ಒಂದು ತಿಂಗಳು ಬೇಕಾಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಇದ್ರ ಒಳಗಡೆ ಏನೋ ಲೋಡ್ ಮಾಡಿದ್ದೀರಾ?
ಲೋಡಿಲ್ಲ, ಅದು ಓಲು.
ಓಲದು?
ಇದು ನೀಟಾಗಿ ತೋರಿಸಿ ನಿಮ್ಗೆ ಗೊತ್ತಾಯ್ತು ಓಲದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಹಂಗೆ ಇರಲಿ ಬಿಡಿ ಅದು. ಓಕೆ, ಅದರಲ್ಲಿ ಇಟ್ಟಿದ್ದಾಗ ಅದು ಸರಿದೆ ಒಳಗೆ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸೊ ವೀಕ್ಷಕರೇ, ಪಾದರಸ ಆಲ್ಮೋಸ್ಟ್ ಅದು ಘನ ರೂಪದಲ್ಲಿರಲ್ಲ, ನೀರಿನ ಥರ ಅದು ಆ ಪಾದರಸ ಹರ್ಕೊಂಡು ಹೋಗುತ್ತೆ.
ಅಷ್ಟ ಸಿದ್ಧಿಯನ್ನು ಇದು ಮಾಡ್ಕೊಂಡ್ರೆ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಸಿದ್ಧಿ ಮಾಡ್ಬೋದು.
ಸೊ ಇದೊಂದು ವಿದ್ಯೆ, ಪಾದರಸನ ಘನ ಮಾಡ್ಬೋದು.
ಹ್ಞೂ,
ಅದನ್ನು naveen ಅವ್ರಿಗೆ ಗೊತ್ತಿದೆ, ಅವರು ಅದನ್ನು ಮಾಡಿ ಇದನ್ನು ತೋರಿಸಿದ್ದಾರೆ ಪಾದರಸದ್ದು.
ನೋಡಿ ನಾವು ಹಾಕೊಂಡಿದ್ದೀನಿ ಸೇಮು.
ಸೇಮ್ ಅದೇ ಥರದ್ದೇ ಮಣಿ ಅಲ್ಲ?
ಹ್ಞೂ,
ಹಾಂ ಹಾಂ ಹಾಂ. ಕೊಡಿ ಅದು. ನೋಡಿ, ಈ ಥರ
ಇದರಲ್ಲಿ ಹಾಕೊಂಬೋದು.
ಸೆಂಟ್ರಲ್ಲಿ ಈ ಥರ ಒಂದು ಹೋಲ್ ಇಟ್ಬಿಟ್ರೆ, ಸೊ ಇದು ಸೇಮ್ ಈ ಥರ ಸಹ ಹಾಕ್ಕೊಂಬಿಟ್ರೆ ಇರುತ್ತೆ.
ಯಾವುದೇ ಮಂತ್ರ ಆಗಲಿ, ಯಾವುದೇ ಎಂಥ ನೆಗೆಟಿವ್ ಕೂಡ ಟಚ್ ಮಾಡೋಕ್ಕಾಗಲ್ಲ ಅದಿದ್ದರೆ. ಅದು ಜಾಸ್ತಿ ವೆಯ್ಟ್ ಇದೆ, ಒಂದು 25 ಗ್ರಾಮ್ ಇದೆ ಅದು.
ಸೊ ಇದು ಸ್ವಲ್ಪ ದೊಡ್ಡದೇ ಇದೆ ನಿಮ್ಮದು.
ಹಾಂ, ಇದು ವಿಗ್ರಹ ಕೆಳಗಡೆಗೆಲ್ಲ ನಾವು ಇದೇ ಥರನೇ ಮಾಡಾಕೋದು ಗಟ್ಟಿ.
ಹ್ಞೂ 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 ಹ್ಞೂ. ಸೊ ಇವೆಲ್ಲ ಒಂದು ಸೇಫ್ಟಿ ವಿಚಾರದಲ್ಲಿ ನೆಗೆಟಿವ್ಗಳು ಡ್ಯಾಮೇಜ್ ಮಾಡದೆ ಎಫೆಕ್ಟ್ ಆಗ್ದಂಗೆ ಇದರಿಂದನಾ?
ಲಕ್ಷ್ಮೀ ಕಟಾಕ್ಷನೂ ಆಗುತ್ತಣ್ಣ ಅದರಿಂದ. ಹ್ಞೂ, ಎಲ್ಲ ನಾವು ಮೂಲಿಕೆ ಹಾಕಿರ್ತೀವಲ್ಲ, ಎಲ್ಲ ಎಂಥ ಶಕ್ತಿನೂ ಅಟ್ರಾಕ್ಷನ್ ಆಗುತ್ತೆ.
ಹಾಂ ಹಾಂ. ಹ್ಞೂ.
ಶಿವ, ಇದು ಶಿವಂದು ತತ್ವ ಹುಟ್ಟುತ್ತೆ ಅದರಲ್ಲಿ.
ಶಿವನಾಂಶ ಇರುತ್ತೆ.
ಹ್ಞೂ,
ಸೂಪರ್. ಇದೆಲ್ಲ ಒಂದಷ್ಟು, ಯಾಕಂದರೆ ಇದನ್ನು ನಮ್ಮಲ್ಲಿ naveen ಹತ್ರ ಏನಿರುತ್ತೆ ವಿಚಾರಗಳು ಅವುಗಳನ್ನೆಲ್ಲ ತೋರಿಸ್ಬೇಕು ಅಂತ ನಾನು ತರಿಸಿದ್ದೆ.
ಇದು ಯಾರೂ ಮಾಡಿರಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾರೂ ಮಾಡಲ್ಲ. ರಿಸಿಕ್ ತಗೊಂಡು ಪಾದರಸಮಣಿ ನಾವು ಮಾಡ್ತೀವಿ.
ಆಲ್ಮೋಸ್ಟ್ ಯಾರೂ ತೋರಿಸಿಲ್ಲ. ಹ್ಞೂ
ಇದು ಚಕ್ರದ ಅಡಿಗಾಗಕ್ಕೆ ಮತ್ತು ಯಂತ್ರಗಳಿಗೆ ಬೇಕು ಇದು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಇದರಿಂದನೇ ಕ್ಲಿಯರ್ ಆಗುತ್ತೆ ಜಾಸ್ತಿ ಕೆಲಸ.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿದೆ. ಇದರಲ್ಲಿ ಗಂಧರ್ವ, ಯಕ್ಷಿಣಿದಿರು ಮತ್ತು ಮೋಹಿನಿದಿರು ಇವರೆಲ್ಲ ಅಟ್ರಾಕ್ಷನ್ ಚೆನ್ನಾಗಿ ಆಗ್ತಾರೆ, ಇದಕ್ಕೆ ಕೆಲಸ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ.
ಇದರಲ್ಲಿ ಸಿದ್ಧಿ ಮಾಡೋರಿಗೆ ಪವರು ಚೆನ್ನಾಗಿ ತುಂಬುತ್ತೆ.
ಅಂದರೆ ಸಿದ್ಧಿಗಳು ಮಾಡೋರಿಗೆ ಅದು ಹೆಲ್ಪ್ ಆಗುತ್ತೆ. ಸಾಧನೆಗಳು ಯಾರಿಗಾದರೂ ಯಾವುದಾದ್ರೂ ಒಂದು ಶಕ್ತಿನ ಸಿದ್ಧಿ ಮಾಡ್ಕೊಬೇಕು ಅಂದಾಗ
ಶಕ್ತಿ ಬೇಕು ಅಂದರೆ ಇದನ್ನು ಹಾಕೊಂಡು ಕರೆದ್ಬಿಟ್ರೆ ಇಮಿಡಿಯೇಟ್ಲಿ ಬರುತ್ತೆ ಆ ಶಕ್ತಿ.
ಸೊ ಅವರ ಆಕರ್ಷಣೆ ಜಲ್ದಿ ಆಗ್ತಾರೆ.
ಹಾಂ, ಪ್ರಬಲ ಹಾಕೊಂಡು ಮತ್ತು ಇದು ಯಾರು ಹಾಕೊಂಡೆ ಅವ್ರ ಪಕ್ಕ ಕುತ್ಕೊಂಡ್ರು ಒಂದು ಸ್ವಲ್ಪ ನೆಮ್ಮದಿ,
ಹ್ಞೂ. ಹಾಂ, ಓಕೆ.
ಆ ಥರ ಅಂದರೆ ಪಾಸಿಟಿವ್ ಅನಿಸುತ್ತೆ.
ಅಂದರೆ ಒಂದು ಪಾಸಿಟಿವ್ನೆಸ್ಸು ಆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡುತ್ತೆ.
ಹೌದು, ಕ್ರಿಯೇಟ್ ಆಗುತ್ತೆ.
ಹ್ಞೂ
ಈ ಮಣಿದ ಕಡೆ ಎಲ್ಲ ಪಾಸಿಟಿವ್ ಇರುತ್ತೆ.
ಹ್ಞೂ ಹ್ಞೂ.
ಒಂದಡಿ ಪ್ರಬಳಿ ಅಗಲಾಗುತ್ತೆ.
ಸೊ ಅದರದ್ದು ಸೂಪರ್ ಅಲ್ಲ, ಇದು ತುಂಬ ಒಳ್ಳೆ ಇದು ಬೆನಿಫಿಟ್ ಇದೆ.
ಹ್ಞೂ, ಇದು ಆನ್ಲೈನಲ್ಲೂ ಚೆಕ್ ಮಾಡ್ಬೋದು. ತುಂಬ ಅವರು ಎಲ್ಲ ಕೆಮಿಕಲಲ್ಲಿ ರೆಡಿ ಮಾಡಿರ್ತಾರೆ, ಅಷ್ಟೊಂದು ಪವರ್ ಇರೋಲ್ಲ.
ಹಾಂ,
ಇದು ಕೈಲಿ ಮಾಡಿರೋದು ನಾವೇನೆ.
ಇದರಷ್ಟಿರಲ್ಲ. ಹಂಗಾಗಿ ಇದು ಶೇಪಲ್ಲಿ ಸ್ವಲ್ಪ ರೌಂಡ್ ಶೇಪ್ ಬಂದಿಲ್ಲ, ಸ್ವಲ್ಪ ಅಂಕು ಡೊಂಕು ಇದೆ.
ಹಾಂ, ಶೇಪ್ ಕೊಡೋಕ್ಕಾಗಲ್ಲ ನಾ ಸರಿಯಾಗಿ. ಹ್ಞೂ, ಇದನ್ನು ಯಾರಿಗಾರ ಕಾಯಿಲೆ ಇರೋರ್ಗಾಗಲಿ, ಮತ್ತು ಬಾಡಿ ಪೇಯ್ನು, ಜೈಂಟು, ಮತ್ತು ಯಾರು ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೆ ಇದನ್ನು ಹಾಲಲ್ಲಿ ಒಂದು 10 ನಿಮಿಷ ಹಾಕ್ಬಿಟ್ಟು ಅದನ್ನ ತೆಗೆದ್ಬಿಟ್ಟು ಕುಡಿದ್ರೆ ಅವ್ರಿಗೆ ರಿಲೀಫ್ ಆಗುತ್ತೆ ಎಲ್ಲ.
ಒರಿಜಿನಲ್ ಇದು. ಹ್ಞೂ ಹ್ಞೂ ಹ್ಞೂ. ಸೊ ಅದರದ್ದೊಂದು ಪಾಸಿಟಿವ್ ಎನರ್ಜಿ ಆ ಹಾಲ್ಗೆ ಹೋಗಿ ಸೇರಿರುತ್ತೆ.
ಎನರ್ಜಿ ಹಾಲಿಗೆ ಹೋಗಿ ಹೆಚ್ಚಿಂತೆ ಆರೋಗ್ಯ ಸೇರಿ.
ಸೊ ಅದು ಆರೋಗ್ಯದಲ್ಲಿ ಅವ್ರಿಗೆ ಸ್ವಲ್ಪ ಸರಿ ಮಾಡಿಕೊಡುತ್ತೆ.
ಹಾಂ, ಮೈಕೈ ನೋವು ಯಾವುದು ಬೇಕಾದ್ರೂ ಹಾಕೊಂಬೋದು.
ಹ್ಞೂ.
ಇಮ್ಮಿಡಿಯೇಟ್ಲಿ ಹಾಕೊಂಡು ಮುಟ್ತಿನಾಗೆ ಕ್ಲಿಯರ್ ಆಗುತ್ತೆ.
ಮಣಿ ಮುಡ್ತೀನಿ ಹಂಗೆ ಕ್ಲಿಯರ್ ಆಗುತ್ತೆ ಅವ್ರಿಗೆ,
ತುಂಬ ಇದು. ಹಾಂ ಹಾಂ. ಅಂದರೆ ಇದು ಯಾರ ಹತ್ರ ಇರುತ್ತೆ ಅವ್ರಿಗೆ ಫಿಸಿಕಲಿ ದೇಹಕ್ಕೆ ತುಂಬ ತೊಂದರೆಗಳಾಗಲ್ಲ.
ಏನೂ ತೊಂದರೆ ಆಗಲ್ಲ. ಮತ್ತು ಇದು ಹಾರ್ಟ್ ಬಿ ಅಂದರೆ ಹೃದಯಾಘಾತ ಆಗಲ್ಲ ಇದರಿಂದ.
ಹೃದಯ. ಹೌದಾ? ಹೆಂಗೆ ಅದು ಕಂಟ್ರೋಲ್ ಮಾಡುತ್ತೆ?
ಇದು ನಾಡಿನ ಫ್ರೀ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹೃದಯದಲ್ಲಿ ಯಾವುದೇ ಥರ ಇದ್ರೂ ಇದು ತಿಂದಾಕುತ್ತೆ ಈ ಮಣಿ, ಕೆಟ್ಟದ್ದೆಲ್ಲ ಇದ್ದರೆ ತಿಂದಾಕುತ್ತೆ, ಓಪನ್ ಮಾಡುತ್ತೆ ಇದು.
ಓಕೆ, ಅಂದರೆ ಏನಾದರೂ ನೆಗೆಟಿವ್ ಇದ್ದರೆ, ಇಲ್ಲಾಂದರೆ ಏನೋ ಬ್ಲ್ಯಾಕೇಜಸ್ ಇದ್ದರೆ ಆ ಬ್ಲ್ಯಾಕೇಜಸ್ನ ಸೊ ಕ್ಲಿಯರ್ ಮಾಡಿಕೊಡುತ್ತೆ.
ನಾವು BP check ಮಾಡ್ಬೇಕಾದ್ರೆ ನೋಡಿದ್ದಾರಣ್ಣ, ಇದೇ ಅಲ್ವಾ ಚೆಕ್ ಮಾಡೋದು ನಾವು.
ಹ್ಞೂ ಹ್ಞೂ ಹ್ಞೂ.
ಅದು ಈ ಥರ ಇದ್ರಲ್ಲಿ ಇರ್ತದಲ್ಲ,
ಒಂದು ಇದು ಹಾಕ್ಕೊತೀವಿ.
ನಾವು ಕೈಗಾಕಿ BP check ಮಾಡ್ತಾರಲ್ಲ, ಇದೇ ಅದು ತೋರಿಸೋದು ಟೆಂಪ್ರೇಚರ್.
ಹೌದು ಹೌದೌದು. ಸೊ ತುಂಬಾ ಬೆನಿಫಿಟ್ ಇದೆ ಇದು ಪಾದರಸ.
ಅದು ಲಿಕ್ವಿಡು, ಹಾಂ ಲಿಕ್ವಿಡು ಇದು ಘನ ರೂಪದಲ್ಲಿ ನಾವು ಇದನ್ನು ಮರ್ದನ ಮಾಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಬೆನಿಫಿಟ್ ಇರುತ್ತೆ ಇದರಲ್ಲಿ, ಹಾಕೊಂಡವ್ರಿಗೆ ಗೊತ್ತು.
ಹ್ಞೂ
ಇದು ಹಾಕೊಂಡು ಹಾಕೊಂಡು ಸೌದಿರೋದು ಇದು ಒಂದು ಸೈಡು ಕರಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಮತ್ತು ವೀರ್ಯಸ್ತಂಭನ ಆಗಲಿ ಇದೂ ಅದೂ ಆಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಪ್ರತಿಯೊಂದು ಮಾಂತ್ರಿಕ ಶಕ್ತಿ, ಮಂತ್ರಶಕ್ತಿ, ಯಾವುದೇ ನೀವು ಎಂಥ ಶಕ್ತಿನೂ ಇದಕ್ಕೆ ಅಟ್ರಾಕ್ಷನ್ ಆಗಲೇಬೇಕು ಶಿವನ ವೀರ್ಯಕ್ಕೆ.
ಹ್ಞೂ. ಅಂದರೆ ಇದು ತುಂಬ ಪ್ಲಸ್ ಇದೆ ಮಾಡ್ಕೊಳ್ಳೋದ್ರಿಂದ.
ಹಾಂ,
ಇದನ್ನು ಲೇಡೀಸು ಜೆಂಟ್ಸು ಇಬ್ಬರಲ್ಲೂ ಬಳಸ್ಬೋದು.
ಯಾರು ಬೇಕಾದ್ರೂ ಹಾಕೊಬೋದು. ಮಕ್ಳಿಗೂ ಹಾಕ್ತಾರೆ, ಆದರೆ ಮಕ್ಳಿಗೆ ಕತ್ತಿಗೆ ಹಾಕೋಕ್ಕೆ ವಿಷ ಒಳಗಡೆ ಹೋಗ್ಬಾರ್ದು ಅಂತ ಚಿಕ್ಕದಾಗಿ ಬರುತ್ತೆ ಅದು.
ಹಾಂ ಹಾಂ ಹಾಂ.
ಅವೆಲ್ಲ ರೆಡಿ ಮಾಡಲ್ಲ, ಜಾಸ್ತಿ ದೊಡ್ಡದಿದ್ರೆ ಮಾತ್ರ, ಅವೆಲ್ಲ ರಿಸ್ಕು.
ಹ್ಞೂ ಹ್ಞೂ ಹ್ಞೂ.
ಇದನ್ನು ರೆಡಿ ಮಾಡೋಕ್ಕೇ 11 ದಿವಸ ಬೇಕಾಗುತ್ತೆ.
Super super. ಅಂದರೆ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ತುಂಬ ಅಷ್ಟು ಈಸಿಯಾಗಿ ಸಿಗಲ್ಲ ಎಲ್ಲೂ.
ಹ್ಞೂ
ಅದು ಆರ್ಡ್ರ್ ಕೊಟ್ಟರೆ ಅಷ್ಟೇ ಮಾಡಿಕೊಡ್ತಾರೆ, ಇಲ್ಲಾಂದರೆ ಅದು ಸುಮ್ಮನೆ ಮಾಡಿ ಸ್ಟಾಕ್ ಅಂತೂ ಇಟ್ಕೊಂಡಿಲ್ಲ.
ಹೌದು, ಸ್ಟಾಕ್ ಇಕ್ಕೊಳಕ್ಕಾಗಲ್ಲ ಅಣ್ಣ, ಅದು ಸಿಗೋದಿಲ್ಲ.
ಬೇಕಂದಾಗ ಅದನ್ನು ಐಟಮ್ಸ್ ತರಿಸ್ಕೊಂಡು ಅದನ್ನು ರೆಡಿ ಮಾಡಿಕೊಡೋ ಥರ ವಿಚಾರ. ಸೊ ಇವೆಲ್ಲ ಒಂದಷ್ಟು naveen ಹತ್ರ ವಿಚಾರಗಳಿದ್ದಾವೆ, ಇನ್ನೊಂದಷ್ಟು ಇದ್ದಾವೆ, ಅವುಗಳನ್ನ ನೆಕ್ಸ್ಟು ತರಿಸ್ತೀನಿ, ಅವುಗಳ ಬಗ್ಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಯಾರಿಗೆ ಇವುಗಳ ಬಗ್ಗೆ ಒಂದಷ್ಟು ಆಸಕ್ತಿ ಇರುತ್ತೆ, ಬಳೆ ಆಗ್ಬೋದು, ಚಕ್ರ ಆಗ್ಬೋದು, ಮತ್ತು ಈ ಒಂದು ಮಣಿಗಳು, ಮತ್ತು
ಪಾದರಸಮಣಿ, ರಸಮಣಿ ರಸವಿದ್ಯೆಯಲ್ಲಿ ಬರುತ್ತೆ.
ರಸಮಣಿ. ಸೊ ಇವು ತುಂಬ
ಅವ್ರಿಗೆ ಯಾವುದು ಇರುತ್ತೆ ಮಾಡಿಕೊಡ್ಬೋದು.
ಪವರ್, ಎನರ್ಜಿ, ಯಾವಾಗಲೂ ಪಾಸಿಟಿವ್ನೆಸ್ಸು ಇರೋದಕ್ಕೆ
ಧ್ಯಾನ ಮಾಡೋರಿಗೆ ನಂಬರ್ 1 ಕೆಲಸ ಮಾಡುತ್ತಾನೆ ಇದು.
ಮೆಡಿಟೇಷನ್ ಮಾಡೋರಿಗೆ.
ಮೆಡಿಟೇಷನ್ ಮಾಡೋರಿಗೆ ಕತ್ತಿಗೆ ಹಾಕೊಂಬಿಟ್ರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅದು.
ಸೂಪರ್. ಸೊ ಹಾಗಾಗಿ naveen ಅವರು ಯಾವಾಗಲೂ ಅವರು ಅಲ್ಲಿ ಇರೋದು ಕತ್ತಲ್ಲಿ ಇದ್ದಿದ್ದನ್ನ ಬಿಚ್ಚಿ ತೋರಿಸಿದ್ರು ರೆಗ್ಯುಲರ್, ಅದು ಯಾವಾಗಲೂ ಅವ್ರ ಕಡೆ ಇರುತ್ತೆ ಒಂದು. ಸೊ ಹಾಗಾಗಿ ಈ ಥರ ಒಂದು ಸಾಧನೆಗಳು ಮಾಡೋರಿಗೆ ತುಂಬ ಪ್ಲಸ್ ಆಗುತ್ತೆ. ಸೊ ಈ ವಿಚಾರಗಳು ನಿಮ್ಮ ಮುಂದೆ ತೋರಿಸಿದ್ದೀವಿ. ಯಾರಿಗಾದರೂ ಇದ್ರ ಬಗ್ಗೆ ಅವಶ್ಯಕತೆ ಇತ್ತು, ಇಲ್ಲ ಅದ್ರ ಬಗ್ಗೆ ನನಗೇನೋ ಒಂದಷ್ಟು ಮಾಹಿತಿ ಬೇಕಿತ್ತು, ಅದನ್ನು ಡೈರೆಕ್ಟ್ naveen ಅವ್ರ ನಂಬರ್ಗೆ ನೀವು ಸಂಪರ್ಕ ಮಾಡಿದಾಗ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಇದು ರೆಡಿ ಮಾಡೋದು ಹೇಳ್ಕೊಡೋಕ್ಕಾಗಲ್ಲ. ಮತ್ತು ಇದು ಯಾವುದು ನವಪಾಷಾಣದ್ದು ನಾನು ಆವಾಗಲೇ ಹೇಳಿದ್ನಲ್ಲ, ಅದನ್ನೇ ಹೇಳ್ಕೊಡೋಕ್ಕಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅದು ರಸವಿದ್ಯೆ, ಅದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ತುಂಬ ಡೇಂಜರ್.
ಹ್ಞೂ ಹ್ಞೂ. ಅಂದರೆ ನೀವೇ ಮಾಡಿಕೊಡ್ಬೇಕು, ಅವ್ರು ಆರ್ಡ್ರ್ ಕೊಡಬೇಕು, ಯಾವ ಸೈಜ್ ಬೇಕು ಅಂತ, ಅದನ್ನು ನೀವೇ ಅದನ್ನು ಮಾಡಿಕೊಡೋದು ಅವ್ರಿಗೆ.
ಹೌದು, ಹಾಂ ಹಾಂ, ಪೀಠಕ್ಕೆ ಹಾಕಾಗಿದ್ದರೆ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಟೈಮ್ ಹಿಡಿತದೆ, ಟೈಮ್ ಕೊಡ್ಬೇಕು ನಮಗೆ. ಒಂದೇ ಸರ್ತಿ ನೀವು ಮಾಡಿಕೊಡಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ ನಮಗೆ, ಬೇರೆ ಕೆಲಸಗಳಿರ್ತವೆ ಹಂಗಾಗಿ.
ಹ್ಞೂ. ಸೊ ಇದನ್ನು ಕೇಳಿಕೊಂಡು ನೋಡಿಕೊಂಡು ಯಾರಿಗೆ ಅವಶ್ಯಕತೆ ಇರುತ್ತೆ ಅದು ಅವರು ಬಳಸ್ಕೊಳ್ಳಿ.
ಹ್ಞೂ.
ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.